ಹನುಮಂತನ ಭಕ್ತರಿಗೆ ಹನುಮಾನ್ ಜಯಂತಿ ಬಹಳ ಮಹತ್ವವಾದದ್ದು. ಈ ಬಾರಿ ಏಪ್ರಿಲ್ 11ರಂದು ಹನುಮಾನ್ ಜಯಂತಿ ಬಂದಿದೆ. 120 ವರ್ಷಗಳ ನಂತರ ಈ ಬಾರಿಯ ಹನುಮಾನ್ ಜಯಂತಿ ಸಾಕಷ್ಟು ವಿಶೇಷತೆಗಳನ್ನ ಹೊಂದಿದ್ದು ಭಕ್ತರು ಹನುಮಂತನ ವಿಶೇಷ ಕೃಪೆಗೆ ಪಾತ್ರರಾಗಲಿದ್ದಾರೆ. ಮಂಗಳವಾರ ಪೌರ್ಣಿಮೆ ಚಿತ್ರ ನಕ್ಷತ್ರದಂದು ಹನುಮಾನ್ ಜಯಂತಿ ಬಂದಿದೆ. ಹನುಮಂತನು ಜನಿಸಿದ್ದ ಕೂಡ ಇದೇ ವಾರ, ಇದೇ ತಿಥಿ, ಇದೇ ನಕ್ಷತ್ರದಂದು ಗಜಕೇಸರಿ ಯೋಗ ಹಾಗೂ ಅಮೃತ ಯೋಗ ಕೂಡಿ ಬಂದಿದ ದಿನ. ಶನಿಯ ಸಾಡೆ ಸಾತ್ ಅಥವಾ ದಯೆ ನಡೆಯುತ್ತಿದ್ದರೆ ನಿಮಗೆ ಇದು ಶುಭ ದಿನ. ಹನುಮಂತ ಭಗವಂತ ಶಿವನ 11ನೇ ಅವತಾರ ಎನ್ನಲಾಗಿದೆ. ಹನುಮಂತ ಬಾಲಬ್ರಹ್ಮಚಾರಿ. ಈ ಶುಭ ದಿನ ನೀವು ಮಾಡುವ ಕೆಲವು ಕೆಲಸಗಳು ಹನುಮಂತನ ಕೃಪೆ ನಿಮ್ಮ ಮೇಲೆ ಬೀಳುವಂತೆ ಮಾಡುತ್ತದೆ. ಹನುಮಂತನ ದೇವಸ್ಥಾನದಲ್ಲಿ ಸಾಸಿವೆ ಎಣ್ಣೆಯ ದೀಪ ಅಥವಾ ಶುದ್ಧ ತುಪ್ಪದ ದೀಪ ಹಚ್ಚಿ ಹನುಮಾನ್ ಚಾಲೀಸ ಮತ್ತು ಸುಂದರಕಾಂಡವನ್ನ ಓದಿ ಹನುಮಂತನ ಆಶೀರ್ವಾದವನ್ನ ಪಡೆಯಿರಿ. ಮಂಗಳವಾರ ಹನುಮಂತನ ಮೂರ್ತಿಗೆ ಗುಲಾಬಿ ಹೂವಿನ ಹಾರವನ್ನ ಹಾಕಿ. ಹನುಮಂತ ದುಷ್ಟ ಶಕ್ತಿಯನ್ನ ನಾಶ ಮಾಡಿ ಪ್ರಗತಿಗೆ ನೆರವಾಗುತ್ತಾನೆ. ಹೀಗಾಗಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಕುಂಕುಮ, ಲಾಡು ಅಥವಾ ಬೂಂದಿಯನ್ನ ಅರ್ಪಿಸಿ ಕೇಸರಿ ಬಣ್ಣದ ಬಟ್ಟೆಯನ್ನು ಕೂಡ ಭಗವಂತನಿಗೆ ಅರ್ಪಿಸಬಹುದು. ಹನುಮಂತ ಶ್ರೀರಾಮನ ಭಕ್ತ. ಹೀಗಾಗಿ ರಾಮನಾಮ ಸ್ಮರಣೆಯಿಂದ ಕೂಡ ಹನುಮಂತನ ಕೃಪೆಗೆ ಪಾತ್ರರಾಗಬಹುದು. ಅಷ್ಟೇ ಅಲ್ಲದೆ 11 ಅಶ್ವತ್ಥ ಎಲೆಯ ಮೇಲೆ ಶ್ರೀರಾಮನ ಹೆಸರನ್ನ ಬರೆಯಿರಿ. ಆಗ ಹನುಮಂತನ ಕೃಪಾ ದೃಷ್ಟಿ ನಿಮ್ಮ ಮೇಲೆ ಇರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.